ಎರಡು ಸಾವಿರದ ಹನ್ನೆರಡನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇಂದಿನ ತರಗತಿಯಲ್ಲಿ ನೋಡೋಣ. ರೈಟ್, ಮೊದಲನೇ ಪ್ರಶ್ನೆ, ಕೆಳಗಿನ ಚಿತ್ರ ಸಂಕೇತವು ಒಬ್ಬ ವ್ಯಾಪಾರಿಯು ಮೂರು ದಿನಗಳಲ್ಲಿ ಮಾರಿದ ಮೊಟ್ಟೆಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಮೂರು ದಿನಗಳ ನಂತರ ಅವನಲ್ಲಿ ಇನ್ನೂ ಇನ್ನೂರ ಇಪ್ಪತ್ತೈದು ಮೊಟ್ಟೆಗಳು ಉಳಿದಿದ್ದರೆ ಆರಂಭದಲ್ಲಿ ಅವನಲ್ಲಿ ಎಷ್ಟು ಮೊಟ್ಟೆಗಳಿದ್ದವು? ಆರಂಭದಲ್ಲಿ ಅವನಲ್ಲಿ ಎಷ್ಟು ಮೊಟ್ಟೆಗಳು ಇದ್ದವು ಅಂತ ಕೇಳಿದ್ದಾರೆ. ಒಂದು ಸೊನ್ನೆ ಅಂದರೆ ಐವತ್ತು ಮೊಟ್ಟೆ ಆಗ್ತದೆ. ಈ ಒಂದು ಚಿತ್ರ ಸಂಕೇತ ಏನನ್ನು ಪ್ರತಿನಿಧಿ ಪ್ರತಿನಿಧಿಸುತ್ತದೆ? ಐವತ್ತು ಮೊಟ್ಟೆಗಳನ್ನು ಪ್ರತಿನಿಧಿಸುತ್ತದೆ. ಸೊ ಸೋಮವಾರ ಎಷ್ಟೋಗಿದೆಯಪ್ಪ ಆ ಥರ? ಎರಡು ನಾಲ್ಕು ಐದು. ಮಂಗಳವಾರ ನಾಲ್ಕು. ಎಷ್ಟು ಚಿತ್ರ ಸಂಕೇತ? ಬುಧವಾರ ನಾಲ್ಕು, ಮಂಗಳವಾರ ಎಷ್ಟೋಗಿದೆ? ಆರು. ಒಟ್ಟಾರೆ ಎಷ್ಟಾಗುತ್ತೆ? ಹದಿನೈದು ಚಿತ್ರ ಸಂಕೇತ. ಹದಿನೈದು ಚಿತ್ರ ಸಂಕೇತ. ಸೊ ಹದಿನೈದು ಚಿತ್ರ ಸಂಕೇತಗಳು ಮಾರಾಟ ಆಗಿದಾವೆ ಅಂದರೆ ಒಂದು ಚಿತ್ರ ಸಂಕೇತ ಎಷ್ಟು ತೋರಿಸ್ತದೆ? ಐವತ್ತು ಮೊಟ್ಟೆ. ಒಟ್ಟಾರೆ ಎಷ್ಟು ಮೊಟ್ಟೆ ಮಾರಾಟ ಆಗಿದೆ? ಏಳ್ನೂರ ಐವತ್ತು ಮೊಟ್ಟೆ ಮಾರಾಟ ಆಗಿದೆ. ಆದರೆ ಇನ್ನೂ ಎಷ್ಟು ಮೊಟ್ಟೆಗಳು ಅವನಲ್ಲಿ ಉಳಿದಿದ್ದಾವೆ? ಇನ್ನೂರ ಇಪ್ಪತ್ತೈದು ಮೊಟ್ಟೆ ಉಳಿದಿದ್ದಾವೆ. ಇವೆಲ್ಲವೂ ಆರಂಭದಲ್ಲಿದ್ದಂಥ ಮೊಟ್ಟೆಗಳು. ಇವೆಲ್ಲ ಮೊಟ್ಟೆಗಳು ಆರಂಭದಲ್ಲಿದ್ದಂಥ ಮೊಟ್ಟೆಗಳು. ಏಳ್ನೂರ ಐವತ್ತು ಮಾರಾಟ ಆದ ಮೊಟ್ಟೆಗಳು ಮುಂಚೆ ಇದ್ವು, ಈ ಉಳಿದಿರೋವು ಸಹ ಮುಂಚೆ ಇದ್ವು. ಒಟ್ಟು ಎಷ್ಟು ಮೊಟ್ಟೆಗಳು ಅವನ ಬಳಿ ಉಳಿದಿದ್ದವು? ಒಂಬೈನೂರ ಎಪ್ಪತ್ತೈದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ರೈಟ್, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆ, ಕೆಳಗಿನ ಬಾರ್ ನಕ್ಷೆಯು ಒಂದು ಕಂಪನಿಯು ವಿವಿಧ ವಿಭಾಗಗಳಿಗೆ ಮಾಡಿದ ಖರ್ಚನ್ನು ಸೂಚಿಸುತ್ತದೆ. ಕೆಳಗಿನ ಬಾರ್ ನಕ್ಷೆಯು ಒಂದು ಕಂಪನಿಯು ವಿವಿಧ ವಿಭಾಗಗಳಿಗೆ ಮಾಡಿದ ಖರ್ಚನ್ನು ಸೂಚಿಸುತ್ತದೆ. ಅಂದರೆ ವಿಭಾಗಗಳು ಕೊಟ್ಟಿದ್ದಾರೆ, ದುರಸ್ತಿಗಾಗಿ, ಕಚ್ಚಾ ಸಾಮಗ್ರಿಗಾಗಿ, ಬಾಡಿಗೆಗೆ ಎಷ್ಟು ಕೊಟ್ಟಿದ್ದಾರೆ, ಪ್ರಯಾಣ ಭತ್ಯೆ ಎಷ್ಟು ತುಂಬಿದ್ದಾರೆ, ಉದ್ಯೋಗಿಗಳ ಸಂಬಳ ಎಷ್ಟು ನೀಡಿದ್ದಾರೆ, ಎಲ್ಲ ಖರ್ಚುಗಳನ್ನು ತೋರಿಸಿದ್ದಾರೆ. ಕಂಪ್ನಿಯವ್ರು ಖರ್ಚು ಮಾಡ್ತಾರಲ್ವ, ಆ ಖರ್ಚುಗಳನ್ನು ತೋರಿಸಿದ್ದಾರೆ. ಯಾವ ವಿಭಾಗದ ಮೇಲೆ ಆ ಕಂಪನಿಯು ಕನಿಷ್ಠ ಖರ್ಚನ್ನು ಮಾಡಿತ್ತು? ಬಹಳ ಕಡಿಮೆ ಖರ್ಚು ಯಾರು ಮಾಡಿದ್ರು? ಬಾಡಿಗೆ ತಾನೇ ಮಕ್ಕಳೇ. ಆಪ್ಷನ್ ಸಿ, ಆಪ್ಷನ್ ಸಿ ಇದಕ್ಕೆ ಸರಿಯಾಗ್ತದೆ. ಮುಂದಿನ ಪ್ರಶ್ನೆ ಬಹಳ ಸರಳ ಇತ್ತ ಪ್ರಶ್ನೆ. ಒಂದು, ಎರಡು, ಮೂರು, ಐದು ಮತ್ತು ಸೊನ್ನೆ ಎಂಬ ಅಂಕೆಗಳಿಂದ ರಚಿಸಬಹುದಾದ ಅತಿ ಚಿಕ್ಕ ಐದು ಅಂಕಿಯ ಬೆಸ ಸಂಖ್ಯೆ ಯಾವುದು? ಅಂಕೆಗಳನ್ನು ಒಂದು ಸಲ ಮಾತ್ರ ಉಪಯೋಗಿಸಿ, ಪುನರಾವರ್ತಿಸುವ ಹಾಗಿಲ್ಲ. ಐದು ಅಂಕಿಯ ಅತಿ ಚಿಕ್ಕ ಅತಿ ಚಿಕ್ಕ ಐದಂಕಿಯ ಬೆಸ ಸಂಖ್ಯೆ. ಮೊದಲು ಚಿಕ್ಕ ಸಂಖ್ಯೆ ಮಾಡೋಣ. ಚಿಕ್ಕ ಸಂಖ್ಯೆ ಅಂದರೆ ಚಿಕ್ಕದ್ರಿಂದ ದೊಡ್ಡದು ಬರಿತೀರಿ, ನೆನಪಿರಲಿ. ಸೊನ್ನೆ, ಒಂದು, ಎರಡು, ಮೂರು, ಐದು. ಇದು ಐದಂಕಿ ಸಂಖ್ಯೆ ಆಗಲಿಲ್ಲ. ಐದಂಕಿ ಸಂಖ್ಯೆ ಮಾಡ್ಬೇಕಂದ್ರೆ ಏನು ಮಾಡ್ತೀರಿ? ಮೊದಲು ಸೊನ್ನೆ ಬಾರದೇ ಇರೋ ರೀತಿ ನೋಡ್ಕೊಂತೀರಿ, ಸ್ಥಾನ ಪಲಟ ಮಾಡಿ. ಒಂದು, ಸೊನ್ನೆ, ಎರಡು, ಮೂರು, ಐದು. ಇದು ಬೆಸ ಸಂಖ್ಯೆಯೇ? ಇದು ಚಿಕ್ಕ ಸಂಖ್ಯೆಯೇ? ಇದು ಐದಂಕಿಯ ಚಿಕ್ಕ ಬೆಸ ಸಂಖ್ಯೆಯೇ? ಅಂದರೆ ಈ ಅಂಕೆಗಳಿಂದ ಮಾಡಬಹುದಾದಂತಹ ಐದಂಕಿಯ ಅತಿ ಚಿಕ್ಕ ಬೆಸ ಸಂಖ್ಯೆ option thank you, option B ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮಕ್ಕಳೇ, ನನ್ನಲ್ಲಿ ಅಂಕೆ ಮುನ್ನೂರ ಇಪ್ಪತ್ತೊಂದರಿಂದ ಆರಂಭಿಸಿ ಮುನ್ನೂರ ನಲವತ್ತೊಂದಕ್ಕೆ ಕೊನೆಗೊಳ್ಳುವ ನೂರು ರೂಪಾಯಿಯ ಕರೆನ್ಸಿ ನೋಟುಗಳಿವೆ. ಹಾಗಾದರೆ ನನ್ನಲ್ಲಿ ಎಷ್ಟು ಹಣ ಇದ್ದಾವೆ? ಫಸ್ಟ್ ಆಫ್ ಆಲ್ ನೂರು ರೂಪಾಯಿ ಎಷ್ಟು ನೋಟ್ ಇದಾವೆ ಅಂತ ನೋಡಿದ್ರೆ ಹೇಳ್ಬೋದಾ ಎಷ್ಟು ಹಣ ಇದೆ ಅಂತ? ನೂರು ರೂಪಾಯಿ ಎಷ್ಟು ನೋಟ್ ಇದೆ ಅನ್ನೋದಕ್ಕೆ ಏನಂತೀರಿ? ಇದು ಕರೆನ್ಸಿ ಇದೆ, ಕರೆನ್ಸಿ ಹಣ. ಕರೆನ್ಸಿ ಅಂದರೆ ಗೊತ್ತಲ್ಲ ಮಕ್ಕಳೇ, ನಗದು ಚಲಾವಣೆಯಲ್ಲಿ ಇರ್ತದಲ್ಲ ನೂರು ರೂಪಾಯಿ ನೋಡಿದಿರಲ್ವ? ಗಾಂಧೀಜಿ ಗಾಂಧಿ ತಾತ ನಗ್ತಾ ಇರ್ತಾರೆ.
ರೈಟ್. ಸೊ ಸೀರಿಯಲ್ ನಂಬರ್ ಇರ್ತದೆ ಕೆಳಗಡೆ, ಸೀರಿಯಲ್ ನಂಬರ್ ನೋಟಿನ ಕೆಳಗಡೆ ಸೀರಿಯಲ್ ನಂಬರ್ ಇರ್ತದೆ. ಆ ಸೀರಿಯಲ್ ನಂಬರ್ ಹೊಸ ನೋಟುಗಳು ಬಂದಾಗ ಒಂದ್ರ ನೆಕ್ಸ್ಟ್ ಒಂದು ನಂಬರ್ ಇರ್ತದೆ. ಬ್ಯಾಂಕಲ್ಲಿ ದೀಪಾವಳಿ ಟೈಮಲ್ಲಿ ಹೊಸ ನೋಟುಗಳು ಬರ್ತಾವೆ ಆ ಚಲಾವಣೆಗೆ. ಆ ಹೊಸ ನೋಟಿಂದ ಏನಾದ್ರು ಒಂದು ಪೆಂಡೆ ತಗೊಂಡು ನೋಡಿದ್ರೆ ನೀವು ಅದರಲ್ಲಿ ಆ ಸೀರಿಯಲ್ ನಂಬರು ಒಂದು ನಂಬರ್ ನೆಕ್ಸ್ಟ್ ಇನ್ನೊಂದು ನಂಬರ್, ಒಂದ್ರ ನೆಕ್ಸ್ಟ್ ಒಂದು ಕರೆಕ್ಟಾಗಿ ಕ್ರಮಾನುಗತ ಇರ್ತವೆ ಅವು. ಸೊ ಇಲ್ಲೂ ಸಹ ನನ್ನ ಹತ್ರ ಕ್ರಮಾನುಗತ ಸೀರಿಯಲ್ ಸಂಖ್ಯೆಗಳು ನೂರು ರೂಪಾಯಿವು ಎಲ್ಲಿಂದ ಎಲ್ಲಿವರೆಗೂ ಇದ್ದಾವೆ? ಮುನ್ನೂರ ಇಪ್ಪತ್ತೊಂದರಿಂದ ನಾ ಮುನ್ನೂರ ನಲವತ್ತೊಂದರವರೆಗೂ ಇದೆ. ಹಾಗಾದರೆ ಎಷ್ಟು ನೋಟುಗಳಿದ್ದಾವೆ? ಮುನ್ನೂರ ನಲವತ್ತೊಂದರಿಂದ ಮುನ್ನೂರ ಇಪ್ಪತ್ತೊಂದನ್ನು ಕಳಿತೀವಿ, ಎಷ್ಟು ಬರ್ತದೆ ಮಕ್ಕಳೇ? ಇಪ್ಪತ್ತು ಬರ್ತದೆ. ಭಾಳ ಜನ ಇಪ್ಪತ್ತು ಅನ್ಕೊಂತೀರಿ, ಆದರೆ ಏನಿರುತ್ತೆ ಅಲ್ಲಿ? ಒಂದು ಜಾಸ್ತಿ ಇರುತ್ತೆ, ಒಂದು ಜಾಸ್ತಿ ಇರುತ್ತೆ ಮಕ್ಕಳೇ, ಒಂದು ಕೂಡಿಸ್ಬೇಕು. ಇಪ್ಪತ್ತೊಂದು ನೋಟುಗಳಿದಾವೆ ನನ್ನ ಹತ್ರ. ಎಷ್ಟಿದಾವೆ? ಇಪ್ಪತ್ತೊಂದು. ಯಾಕಂದರೆ ಮುನ್ನೂರ ಇಪ್ಪತ್ತೊಂದು ಸೇರುತ್ತಲ್ಲ, ಮುನ್ನೂರ ಇಪ್ಪತ್ತೊಂದನೇ ನೋಟು ಸೇರುತ್ತಲ್ಲ, ಆ ಕಾರಣಕ್ಕೆ ಮುನ್ನೂರ ಇಪ್ಪತ್ತೊಂದು ಸಹ ಸೇರ್ತಂದರೆ ನನ್ನ ಹತ್ರ ಇಪ್ಪತ್ತೊಂದು ನೋಟುಗಳಾಗ್ತವೆ. ನನ್ನ ಹತ್ರ ಇಪ್ಪತ್ತೊಂದು ನೋಟಿದ್ದಾವೆ. ಎಷ್ಟು ರೂಪಾಯಿ ನೋಟಿದ್ದಾವೆ? ನೂರು ರೂಪಾಯಿ, ನೂರು ರೂಪಾಯಿಯ ಇಪ್ಪತ್ತೊಂದು ನೋಟುಗಳಿದ್ದಾವೆ. ಅಲ್ಲಿಗೆ ಇಪ್ಪತ್ತೊಂದು ನೂರು ರೂಪಾಯಿ ನನ್ನ ಹತ್ರ ದುಡ್ಡಿದೆ. Option D. ಭಾಳ ಜನ ಇದಕ್ಕೆ ಎರಡು ಸಾವಿರ ಅಂತ ಹಾಕ್ಬಿಡ್ತಾರೆ, ತಪ್ಪಾಗುತ್ತದು. ಎರಡು ಸಾವಿರ ತಪ್ಪಾಗುತ್ತೆ, ಯಾಕಂದರೆ ಮುನ್ನೂರ ಇಪ್ಪತ್ತೊಂದನೇ ನೋಟನ್ನು ಸಹ ಸೇರಿಸ್ಬೇಕಾಗತ್ತೆ ನಾವು, ರೈಟ್? ಓಕೆ. ಎರಡು ಅಂಕಿಗಳ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಎಷ್ಟು ಸಾರಿ ಬಂದಿದೆಯಪ್ಪ ಇದು, ಎಷ್ಟು ಸಾರಿ ಬಂದಿದೆ ಇದು, ಹೌದಾ? Navodaya ದಲ್ಲಿ ಇದು ಅವರಿಗೆ ಅತ್ಯಂತ ಪ್ರಿಯಕರವಾದ ಪ್ರಶ್ನೆ. ಎರಡು ಅಂಕಿ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡು ಅಂಕಿ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು? ಏಳು ಮೂರು ಬೈ ಎಂಟರ ದಶಮಾಂಶ ಸಮಾನತೆ ಯಾವುದಾಗ್ತದೆ ಮಕ್ಕಳೇ? ಏಳು ಮೂರು ಬೈ ಎಂಟು. ನಾನು ಹೇಳ್ತೀನಿ, ಬರೀ ಮೂರು ಬೈ ಎಂಟು ಅಂದರೆ ಎಷ್ಟಾಗುತ್ತೆ? Zero point three seven five. ಇಲ್ಲಿ ಏಳು ಹಾಕ್ಬಿಟ್ರೆ ಸೊನ್ನೆ ಬದಲು ಏನು ಬರಬೇಕು? ಏಳು ಅಷ್ಟೇ. ಆಪ್ಷನ್ ಅಷ್ಟೇ. ಎಂತಹ ನೇರ ಪ್ರಶ್ನೆ, ಅದ್ಭುತ ಪ್ರಶ್ನೆ, ಹೌದು ತಾನೇ? ಮುಂದಿನ ಪ್ರಶ್ನೆ, ಸಾವಿರದ ಇನ್ನೂರನ್ನು ಪಡೆಯಲು ಮೂವತ್ತೇಳು ಮತ್ತು ಮೂವತ್ತರ ಗುಣಲಬ್ಧಕ್ಕೆ ಎಷ್ಟನ್ನು ಸೇರಿಸಬೇಕು? ಮೂವತ್ತೇಳು ಮತ್ತು ಮೂವತ್ತರ ಗುಣಲಬ್ಧಕ್ಕೆ ಎಷ್ಟನ್ನು ಸೇರಿಸಬೇಕು? ಇದರ ಗುಣಲಬ್ಧಕ್ಕೆ ಎಷ್ಟನ್ನು ಸೇರಿಸಬೇಕು? ಆವಾಗ ನಮಗೆ ಸಾವಿರದ ಇನ್ನೂರು ಪಡೆಯಬಹುದು. ಆವಾಗ ನಾವು ಏನು ಪಡಿಬಹುದು? ಸಾವಿರದ ಇನ್ನೂರನ್ನು ಪಡೆಯಬಹುದು. ಸಾವಿರದ ಇನ್ನೂರನ್ನು ಪಡೆಯಲು ಸಾವಿರದ ಇನ್ನೂರನ್ನು ಪಡೆಯಲು ಮೂವತ್ತೇಳು ಮತ್ತು ಮೂವತ್ತರ ಗುಣಲಬ್ಧಕ್ಕೆ ಎಷ್ಟನ್ನು ಎಕ್ಸನ್ನು ಎಷ್ಟನ್ನು ಎಕ್ಸನ್ನು ಸೇರಿಸಬೇಕು? ಪದ ಪದಗಳನ್ನು ಗಣಿತ ರೂಪಕ್ಕೆ ತರಬೇಕು ಮಕ್ಕಳು. ಇದು ಬುದ್ಧಿ ಕೆಲಸ. ಇದು ಬುದ್ಧಿ ಕೆಲಸ ಆಯಿತು ಅಂದರೆ ಎಕ್ಸ್ನ ಒಂಟಿ ಮಾಡೋದು ಅದೆಲ್ಲ ಮಾಡೋದು ಗೊತ್ತು ನಿಮಗೆ, ಅದೆಲ್ಲ ಕತೆ ಕೆಲಸ. ಏನಾಗ್ತದೆ ನೋಡಿ, ಎಕ್ಸ್ ಓಕೆ ಮೂರು ಏಳು ಇಪ್ಪತ್ತೊಂದು, ಮೂರು ಮೂರು ಒಂಬತ್ತು ಎರಡು ಹನ್ನೊಂದು, ಸಾವಿರದ ನೂರು ಆಗ್ತದೆ. Plus x is equal to ಸಾವಿರದ ಇನ್ನೂರು, ಆ ಬದಿಯಲ್ಲಿ ಸಾವಿರದ ಇನ್ನೂರು ಇದೆ. ಎಕ್ಸ್ ಒಂಟಿ ಆಗ್ಬೇಕಂದ್ರೆ ಸಾವಿರದ ಇನ್ನೂರು ಮೈನಸ್ ಸಾವಿರದ ನೂರು, ಸಾವಿರದ ಇನ್ನೂರಲ್ಲಿ ಸಾವಿರದ ನೂರು ಹೋಗುತ್ತೆ ಅಂದರೆ ಎಕ್ಸ್ ಎಷ್ಟು ಬರ್ತದೆ ಮಕ್ಕಳೇ? Option A.
ಓ ಓ ನೂರ ಹತ್ತಿದೆಯಾ? ಓ I am sorry, ನೂರ ಹತ್ತು ಹಾಗಾದರೆ. ಓಕೆ, ನೂರ ಹತ್ತನ್ನು ಕಳೆದ್ರೆ ತೊಂಬತ್ತಾಗುತ್ತೆ. ರೈಟ್ ರೈಟ್ ರೈಟ್, ನೀವು ಹೇಳಿದ್ದು ಕರೆಕ್ಟ್ ಇದೆ, ನನ್ನಿಂದ ತಪ್ಪಾಯಿತು, ಸಾರಿ. ನಿಮ್ಮ ನೀವು ಹೇಳಿದ ಉತ್ತರ ಕರೆಕ್ಟ್ ಇದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ವೆರಿ ಗುಡ್, ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅರವತ್ತಾರು ಸಾವಿರದ ಆರುನೂರ ಅರವತ್ತನ್ನು ಹನ್ನೊಂದರಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ. ಇಲ್ಲಿ ಸೊನ್ನೆ ಹಾಕೋಣದು ಮರ್ತು ಬಿಟ್ಬಿಡ್ತಾರೆ ಮಕ್ಕಳು, ಬಹಳ ಬಹುತೇಕರು ಸೊನ್ನೆ ಹಾಕೋದನ್ನ ಮರೀತಾರೆ. ಹನ್ನೊಂದು ಆರ್ಲೆ ಅರವತ್ತಾರು, ಒಂದು ಒಂದು ಅಂಕಿ ಸಾಕಾಗಲ್ಲ, ಎರಡು ಅಂಕಿ ತಾಂಡಾಗ ಏನು ಮಾಡಬೇಕು? ಸೊನ್ನೆ ಕಟ್ಟಬೇಕು. ಇದನ್ನು ಮರೀತಾರೆ ಭಾಳ ಜನ. ಇದನ್ನು ಮರೆತು ಬಿಟ್ಟರೆ ಆಪ್ಷನ್ ಬಿ ಬಂದ್ಬಿಡ್ತದೆ. ಹನ್ ಹನ್ನೊಂದು ಆರ್ಲೆ ಅರವತ್ತಾರು, ಸೊನ್ನೆಗೆ ಸೊನ್ನೆ, ಹನ್ನೊಂದು ಒಂದಲೇ ಹನ್ನೊಂದು, ಆಪ್ಷನ್ ಡಿ ಆಗುತ್ತೆ. ಭಾಳಷ್ಟು ಜನ ಆಪ್ಷನ್ ಬಿ ಹಾಕ್ಬಿಡ್ತೀರಿ ನೀವು. ಮುಂದಿನ ಪ್ರಶ್ನೆ, ಇವುಗಳ ಮೊತ್ತವೆಷ್ಟು? ಪಾಯಿಂಟ್ ಕೆಳಗೆ point, right. Five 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 three is fifteen. ಎಲ್ಲಿದೆಪ್ಪ option B? Option B ಎಲ್ಲಿದೆ? ಸರಳ ಲೆಕ್ಕ, ಪಾಯಿಂಟ್ ಕೆಳಗೆ ಪಾಯಿಂಟು, ನಂಬರ್ ಕೆಳಗೆ ನಂಬರು, ಕ್ರಮಬದ್ಧತೆಯಿಂದ ಬರ್ಕೊಂಬಿಟ್ರೆ ಸಾಕು, ಸಿಕ್ಬಿಡುತ್ತೆ ನಿಮಗೆ. ಹದಿನೈದು ಎಂಬುದು ಯಾವ ಸಂಖ್ಯೆಗೆ ಅಪವರ್ತನ, ಗುಣ್ಯಕ ಅಥವಾ ಅಪವರ್ತ್ಯ, ಗುಣಿತ ಎರಡೂ ಆಗುತ್ತದೆ? ಹದಿನೈದು ಯಾವ ಸಂಖ್ಯೆಗೆ ಅಪವರ್ತನ ಆಗುತ್ತೆ, ಅಪವರ್ತನ ಆಗುತ್ತೆ? ಯಾವ ಸಂಖ್ಯೆಗೆ? ಈ ಈ ಥರ ಒಂದು ಸಂಖ್ಯೆ ಬಂದಿತ್ತು, ಒಂದು ಕ್ವಶನ್ ಬಂದಿತ್ತು, ಒಂದು ಕ್ವಶನ್ ಬಂದಿತ್ತು ಈ ರೀತಿ ಈ ಹಿಂದೆನೂ ಸಹ. ಹದಿನೈದು ಯಾವ ಸಂಖ್ಯೆಗೆ ಅಪವರ್ತನವೂ ಹೌದು, ಅಪವರ್ತ್ಯನೂ ಹೌದು? ಯಾವ ಸಂಖ್ಯೆಗೆ? ಹದಿನೈದು. ಹದಿನೈದರ ಮಗ್ಗಿಲಿ ಹದಿನೈದು ಹೋಗುತ್ತೆ, ಹದಿನೈದರ ಮಗ್ಗಿಲಿ ಹದಿನೈದು ಭಾಗ ಆಗುತ್ತೆ, ಹದಿನೈದೇ ಬರ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಎಂಬತ್ತೇಳು ಇಂಟು ಎಪ್ಪತ್ತೊಂಬತ್ತು ಮೈನಸ್ ಆರು ಸಾವಿರದ ಹನ್ನೆರಡು ಭಾಗಾಕಾರ ಹನ್ನೆರಡು ಪ್ಲಸ್ ಐನೂರ ಇಪ್ಪತ್ತಾರರ ಅಂತಿಮ ಉತ್ತರವನ್ನು ಸಾವಿರದ ಸಮೀಪಕ್ಕೆ ಸಾವಿರದ ಸಮೀಪಕ್ಕೆ ಸಮೀಪಗೊಳಿಸಿದಾಗ ನಿಮಗೇನು ಉತ್ತರ ಸಿಗ್ತದೆ ಅಂತ ಹೇಳಿದರೆ ಏನಾಗ್ತದೆ ಮಕ್ಕಳೇ? ಎಂಬತ್ತೇಳು ಇಂಟು ಎಪ್ಪತ್ತೊಂಬತ್ತು ಮೈನಸ್ ಆರು ಸಾವಿರದ ಹನ್ನೆರಡು ಭಾಗಾಕಾರ ಹನ್ನೆರಡು ಪ್ಲಸ್ ಐನೂರ ಇಪ್ಪತ್ತಾರು ಏನಾಗುತ್ತೆ ಇದು? ಮೊದಲು ಭಾಗಾಕಾರ ಮಾಡ್ಬೇಕು ನಾವು, ರೈಟ್? ಭಾಗಾಕಾರ ಮಾಡಬೇಕಲ್ಲ ಮಕ್ಕಳೇ. ಎಂಬತ್ತೇಳು ಇಂಟು ಎಪ್ಪತ್ತೊಂಬತ್ತು ಮೈನಸ್ ಹನ್ನೆರಡು ಐದಲೇ ಅರವತ್ತು, ಒಂದು ಸಾಕಾಗಲ್ಲ, ಸೊನ್ನೆ ಕಟ್ಟಿ ಎರಡು ಅಂಕೆ ತಾಂತೀರಿ, ಹನ್ನೆರಡು ಒಂದಲೇ ಹನ್ನೆರಡು ಪ್ಲಸ್ ಐನೂರ ಇಪ್ಪತ್ತಾರು. ಕ್ಲಿಯರ್? ನಂತರ ಗುಣಾಕಾರ, ನಂತರ ಗುಣಾಕಾರ ಏನಾಗ್ತದೆ ಇದು? ಗುಣಾಕಾರ ಏನಾಗ್ತದೆ? ಒಂಬತ್ತೇಳಲೆ ಅರವತ್ತ್ಮೂರು ದಶಕಾರು ಒಂಬತ್ತೆಂಟಲೆ ಎಪ್ಪತ್ತೆರಡು ಪ್ಲಸ್ ಆರು ಮತ್ತು ಏಳು ಏಳೇ ನಲವತ್ತೊಂಬತ್ತು ಒಂಬತ್ತು ದಶಕ ನಾಲ್ಕು, ಏಳು ಎಂಟ್ಲೆ ಐವತ್ತಾರು ನಾಲ್ಕು ಅರವತ್ತು ಮೂರು, ಹದಿನೇಳು ಏಳು ದಶಕ ಒಂದು ಎಂಟು ಆರು, ಇಷ್ಟು ಬರ್ತದಾ? ಮೈನಸ್ ಮುಂದೇನಿದೆ ಮುಂದೇನಿದೆ ಐನೂ ಬರೆದು ಬಿಡಲ ಇದನ್ನು. ಐನೂರ ಒಂದು ಪ್ಲಸ್ ಐನೂರ ಇಪ್ಪತ್ತಾರು, ಐನೂರ ಇಪ್ಪತ್ತಾರಲ್ಲಿ ಐನೂರ ಒಂದು ಹೋದರೆ, ಐನೂರ ಇಪ್ಪತ್ತಾರಲ್ಲಿ ಒಂದು ಹೋದರೆ, ಐನೂರ ಇಪ್ಪತ್ತಾರಲ್ಲಿ ಐನೂರ ಒಂದು ಹೋದರೆ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು, ಕರೆಕ್ಟ್ರಾ?
ಇಪ್ಪತ್ತೈದು.
ಇದಕ್ಕೆ ಇಪ್ಪತ್ತೈದು ಕೂಡಿಸಿದ್ರೆ ಏನಾಗುತ್ತೆ? ಆರು ಎಂಟು ಒಂಬತ್ತು ಎಂಟು. ಆಪ್ಷನ್ ಓ ಓ ಓ ಓ ಓ ಓ ಓ ಓ ಯಾವುದು? ಅಂದಾಜು ಗಣನೆ ಮಾಡಿಲ್ಲಲ್ಲ ಮಕ್ಕಳೇ. ಅಂದಾಜು ಗಣನೆ ಯಾವ ಯಾವ ಎಲ್ಲಿ ಮಾಡಬೇಕು? ಸಾವಿರದ ಹತ್ತಿರಕ್ಕೆ. ಸಾವಿರದ ಸ್ಥಾನ ಇಲ್ಲಿದೆ, ಹೌದಾ? ಬಿಡಿ ಹತ್ತು ನೂರು ಸಾವಿರ. ಇಲ್ಲಿ ಅಂದಾಜು ಮಾಡ್ಬೇಕಂದ್ರೆ ಪಕ್ಕದ ಮನೆ ನೋಡ್ತೀರಿ. ಪಕ್ಕದ ಮನೆಯವ್ರು ಐದಕ್ಕಿಂತ ಜಾಸ್ತಿ ಇದ್ದಾರಾ? ಏನಾಗ್ತಾರೆ ಅವ್ರು? ಹತ್ತಕ್ಕೆ ಸೊನ್ನೆ ದಶಕ ಒಂದು, ಇದು ಏಳು ಆಗ್ತದೆ, ಮುಂದೆಲ್ಲ ಸೊನ್ನೆ ಆಗ್ತದೆ. ಆಪ್ಷನ್ ಎಸ್. ಅಂದಾಜು ಗಣನೆ ಮಾಡ್ಬೇಕು ನಾವು, ಅಂದಾಜು ಗಣನೆಯೂ ಸಹ ನಾವು ಮಾಡಬೇಕು. ಮುಂದಿನ ಪ್ರಶ್ನೆ, ಕೆಳಗಿನ ನಮೂನೆಯಲ್ಲಿ ನಂತರ ಬರುವ ಸಂಖ್ಯೆಗಳ ಸಾಲು ಯಾವುದು? ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಬರಬೇಕು. ಹದಿನೆಂಟು ಇಲ್ಲ ಇಲ್ಲಿ, ಹದಿನೆಂಟಿಲ್ಲ, ಎಲಿಮಿನೇಟ್. ಹೌದು ತಾನೇ? ಓಕೆ. ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು ಇಲ್ಲಿಲ್ಲಲ್ವಾ, ಇದು ಸಹ ಹೋಯ್ತು. ನಾನ್ನೂರ ಇಪ್ಪತ್ತೊಂದು, ಐನೂರ ಇಪ್ಪತ್ತೊಂದು, ಆರುನೂರ ಇಪ್ಪತ್ತೊಂದು, ಹೌದು ತಾನೇ? ಆಪ್ಷನ್ ಸಿನೂ ಬರೋದಿಲ್ಲ, ಆಪ್ಷನ್ ಬಿ ಇದಕ್ಕೆ ಸರಿಯಾಗ್ತದೆ. ಒಪ್ತೀರಾ? ಮುಂದಿನ ಪ್ರಶ್ನೆ ಚಲೆ. ಶಾಂತಾಳು ಒಂದು ಪರೀಕ್ಷೆಯಲ್ಲಿ ಕಮಲಾಳಿಗಿಂತ ಹತ್ತು ಅಂಕಗಳನ್ನು ಕಡಿಮೆ ಪಡೆದಳು. ಶಾಂತಾಳು ಒಂದು ಪರೀಕ್ಷೆಯಲ್ಲಿ ಕಮಲಾಳಿಗಿಂತ ಹತ್ತು ಅಂಕಗಳನ್ನು ಕಡಿಮೆ ಪಡೆದಳು. ಶಾರದಾಳು ಕಮಲಾಳಿಗಿಂತ ಐದು ಹೆಚ್ಚು ಅಂಕಗಳನ್ನು ಪಡೆದಳು. ಒಟ್ಟಿನಲ್ಲಿ ಅವರು ನಾನ್ನೂರ ನಲವತ್ತೆರಡು ಅಂಕಗಳನ್ನು ಪಡೆದರೆ ಶಾಂತಾಳು ಪಡೆದ ಅಂಕಗಳೆಷ್ಟು? ನೋಡ್ರಿ, ಶಾಂತ ಮತ್ತೆ ಯಾರ್ಯಾರಿದ್ದಾರೆ? ಕಮಲ, ಕಮಲ ಮತ್ತೆ ಶಾರದಾನ ಇದ್ದಾರ? ಶಾರದಾ ಅವರು, ಶಾರದಾ ಇಲ್ಲಿದ್ದಾರೆ, ಶಾರದಾ. ಓಕೆ, ಶಾಂತಾಳು ಕಮಲಾಳಿಗಿಂತ ಹತ್ತು ಅಂಕಗಳು ಕಡಿಮೆ ಪಡೆದು. ಕಮಲಾಳಿಗಿಂತ ಶಾಂತಂದ ಏನಾಗಿದೆ? ಮೈನಸ್ ಟೆನ್ ಆಗಿದೆ, ಹೌದಾ? ಶಾರದಾಳು ಕಮಲಾಳಿಗಿಂತ ಶಾರದಾಳು ಕಮಲಾಳಿಗಿಂತ ಐದು ಅಂಕಗಳು ಹೆಚ್ಚಿಗೆ, ಐದು ಅಂಕಗಳು ಹೆಚ್ಚಿಗೆ. ನಾಗರಾಜು ಐದು ಅಂಕಗಳು ಹೆಚ್ಚಿಗೆ. ಯಾರನ್ನ ಎಕ್ಸ್ ಅಂತ ತಾಂತೀಯಪ್ಪ? ಕಮಲ. ಕಮಲ ಅವರಿಗೆ ಯಾರು ಏನು ತೋರಿಸ್ತಾ ಇಲ್ಲಲ್ಲ, ಸೊ ಎಕ್ಸ್. ಶಾಂತಂದ ಏನಾಗುತ್ತೆ? ಕಮಲಾಳಿಗಿಂತ ಐದು ಹತ್ತು ಕಡಿಮೆ. ಶಾರದಂದ ಏನಾಗುತ್ತೆ? ಕಮಲಾಳಿಗಿಂತ ಐದು ಜಾಸ್ತಿ. ಇವರೆಲ್ಲರೂ ಸೇರಿದ್ರೆ ಏನಾಗುತ್ತಂತೆ? ನಾನ್ನೂರ ನಲವತ್ತೆರಡು ಅಂಕ ಬರ್ತವೆ. ಹೇಳ್ಬೋದಾ? ಯಾರನ್ನು ಕಂಡುಹಿಡಿಬೇಕಂತ ಹೇಳಿದಾರೆ ಅವರು? ಶಾಂತಾಳು ಪಡೆದ ಅಂಕಗಳೆಷ್ಟು? ನಾವು ಯಾರನ್ನು ಕಂಡುಹಿಡಿಬೇಕು? ಶಾಂತಾಳ ಪಡೆಯುವ ಅಂಕನ ಕಂಡುಹಿಡಿಬೇಕು. ನೆನಪಿರಲಿ, ಶಾಂತ ಅಂತಂದರೆ ಎಕ್ಸ್ ಮೈನಸ್ ಹತ್ತು. ಸೊ ಎಲ್ಲದನ್ನು ಕೂಡಿಸಿದ್ರೆ ಏನಾಗುತ್ತೆ? X plus X plus X ಹಾಂ ಮೂರು ಎಕ್ಸ್ ಆಗುತ್ತಮ್ಮ, ತ್ರೀ ಎಕ್ಸ್ ಆಗುತ್ತೆ, ಮೂರು ಎಕ್ಸ್ ಆಗುತ್ತೆ.
ಮೂರು
ಹಾಂ ಹತ್ತು ಐ ಹತ್ತು ಪ್ಲ ಇಲ್ಲಿ ಮೈನಸ್ ಹತ್ತು ಪ್ಲಸ್ ಐದಿದೆ, ಹತ್ತು ಐದರಲ್ಲಿ ಹತ್ತು ಕಳೆಯೋಕ್ಕಾಗಲ್ಲ, ಹತ್ತರಲ್ಲಿ ಐದು ಕಳೆದ್ರೆ ಐದು, ದೊಡ್ಡ ಸಂಖ್ಯೆ ಏನಿದೆ ಹತ್ತು, ಮೈನಸ್ ಇದೆ ಅಂದರೆ ಮೈನಸ್, ಅದಕ್ಕೆ is equal to ನಾನ್ನೂರ ನಲವತ್ತೆರಡು ಆಯಿತಾ.
ಮೈನಸ್ ಐದು.
ಮೂರು ಎಕ್ಸ್ is equal to ನಾನ್ನೂರ ನಲವತ್ತೆರಡು ಪ್ಲಸ್ ಐದು, ಮೂರು ಎಕ್ಸ್ is equal to ನಾನ್ನೂರ ನಲವತ್ತೇಳು, ಎಕ್ಸ್ is equal to ನಾನ್ನೂರ ನಲವತ್ತೇಳು ಡಿವೈಡೆಡ್ ಬೈ ಮೂರು. ಏನಾಗ್ತದೆ ಮಕ್ಕಳೇ? ಮೂರೊಂದಲೇ ಮೂರು, ಶೇಷ ಒಂದು, ಮೂರು ನಾಲ್ಕಲೆ ಹನ್ನೆರಡು, ಶೇಷ ಎರಡು, ಮೂರೊಂಬತ್ತಲೆ ಇಪ್ಪತ್ತೇಳು, ಒಟ್ಟು ಎಷ್ಟು ಬರುತ್ತೆ? ನೂರ ನಲವತ್ತ ಒಂಬತ್ತು ಬರುತ್ತೆ. ಎಕ್ಸ್ ಎಷ್ಟು ಬರ್ತದೆ? ನೂರ ನಲವತ್ತೊಂಬತ್ತು. ನೂರ ನಲವತ್ತೊಂಬತ್ತು ಇದೆಯಾ ಆನ್ಸರಲ್ಲಿ? ಆಪ್ಷನ್ ಬಿ ಅಂತ ಹಾಕ್ಬಿಡ್ತೀರಿ. ಅವಸರ ಅವಸರದಲ್ಲಿ ಏನು ಮಾಡಿಬಿಡ್ತೀರಿ? ಎಕ್ಸ್ನ ಬೆಲೆ ನೂರ ನಲವತ್ತು ಬಂದಿದೆ, ಸಾಕಾಗಿರ್ತದೆ ಲೆಕ್ಕ ಮಾಡಿ ನಿಮಗೆ. ನಾವು ಯಾರ ಬಗ್ಗೆ ಯಾರ ಬೆಲೆ ಕಂಡುಹಿಡಿಬೇಕು? ಶಾಂತ. ಶಾಂತ ಅಂದರೆ ಎಕ್ಸ್ಗಿಂತ ಹತ್ತು ಕಡಿಮೆ, ಎಕ್ಸ್ಗಿಂತ ಹತ್ತು ಕಡಿಮೆ, ಎಕ್ಸ್ಗಿಂತ ಹತ್ತು ಕಡಿಮೆ ಅಂದರೆ ಎಕ್ಸ್ ಎಷ್ಟು ಬಂದಿದೆ? ನೂರ ನಲವತ್ತೊಂಬತ್ತು. ಅದರಲ್ಲಿ ಹತ್ತು ಕಡಿಮೆ ಮಾಡಿದ್ರೆ ಎಷ್ಟಾಗುತ್ತೆ? ನೂರ ಮೂವತ್ತೊಂಬತ್ತು. ಆಪ್ಷನ್ ಎ ಒಪ್ತೀರಾ? ಆಪ್ಷನ್ ಎ ಆಗ್ತದೆ ಮಕ್ಕಳೇ. ಸೊ ಇಲ್ಲಿಗೆ ಎರಡು ಸಾವಿರದ ಹನ್ನೆರಡರ Navodaya ಪ್ರವೇಶ ಪರೀಕ್ಷೆಯ ಈ ಗಣಿತ ವಿಭಾಗದ ಚರ್ಚೆ ಮುಕ್ತಾಯಗೊಳ್ತದೆ. ಪರ್ ಈ ಗಣಿತ ವಿಭಾಗದಲ್ಲಿ ಇದ್ದಂಥ ಎಲ್ಲ ಪ್ರಶ್ನೆಗಳನ್ನು ಒಳಪಡಿಸಿಲ್ಲ, ಸಿಲೆಬಸ್ಸಿಂದ ಹೊರಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೈಬಿಟ್ಟಿದ್ದೇವೆ. ಸೊ ಯಾರಿಗಾದರೂ ಏನಾದರೂ ಕ ಹೇಳ ಬಯಸಿದರೆ ನಮ್ಮ ಕ್ಲಾಸಸ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಎಷ್ಟು ಹೇಳ್ತಾರೆ. ಇವತ್ತಿನ ತರಗತಿ ಮುಗಿಸ್ತಿದ್ದೀವಿ. ಮತ್ತೊಂದು ದಿನ ಮತ್ತೊಂದು ತರಗತಿಯಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಮನ್ನು ಕಾಣ್ತೇನೆ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.